ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು Bharat City Agri Science Limited company ವತಿಯಿಂದ, ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾವಿವತ್ತು ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕು ಬನ್ನಿಕೊಪ್ಪ ವಿಲೇಜಿಗೆ ಬಂದಿದ್ದೀವಿ. ಇವರು ಮಹಾಬಳೇಶ್ವರಪ್ಪ ಯರಾಶಿ ಇವರ ಅಡ್ರೆಸ್ಸು. ಇವ್ರಿಗೆ ಹೊಲಕ್ಕೆ ಒಂದು ವಾರದ ಮುಂಚೆ ಭೇಟಿ ನೀಡಿದ್ವಿ. ಇವ್ರ ಹೊಲಕ್ಕೆ ನಮ್ಮ ಕುಂದನ್ನ 2 ಕ್ಯಾನ್ಗೆ ಡೆಮೋ ಕೊಟ್ಟಿದ್ವಿ. ಅದು ರಿಸಲ್ಟ್ ಯಾವ ರೀತಿ ಬಂತಂತ ಇವಾಗ ಆಲ್ರೆಡಿ ಒಂದು 6 ದಿವಸದಿಂದ 7 ದಿವಸ ಆಗಿದೆ ಇವತ್ತಿಗೆ. ರಿಸಲ್ಟ್ ಯಾವ ರೀತಿ ಬಂತಂತ ಅವ್ರ ಕಡೆ ಕೇಳೋಣ. ನಮಸ್ಕಾರ ಮಹಾಬಳೇಶ್ವರಪ್ಪ ಅವರೇ, ಇದು ಕುಂದನ್ ಯಾವ ರೀತಿ ರಿಸಲ್ಟ್ ಬಂತಂತ?
ನಮಸ್ಕಾರ. ಕುಂದನ್ ನೋಡ್ರಿ, ನಮ್ಮ ಮೊದ್ಲಾಗಿನ್ಕಿನ ಈಗ ರಿಸಲ್ಟ್ ಬಂದೈತಿ, ಗಿಡನ ಜಾಸ್ತಿ ಆಗೈತಿ, ಆಮೇಲೆ ಚಲೋ ಬಂದೈತಿ ಅಂತ.
ಹ್ಞೂ ರೀ, ಹ್ಞೂ, ಚಿಗುರೆಲ್ಲ ಚೆನ್ನಾಗಿ ಬಂದೈತೆ.
ಹಾಂ, ಚಿಗುರೆಲ್ಲ ಚೆನ್ನಾಗಿ ಬಂದು ಅಲ್ಲೇ ಮಗ್ಲು ಸ್ವಲ್ಪ ಡಿಮ್ ಐತಿ, ಈ ಕಡೆ ಹೊಡೆದದ್ದು ಜಾಸ್ತಿ ಐತಿ ಅಂತ ಹೇಳಿ.
2 ಸಾಲಿಗೆ ಹೊಡ್ಸಿದ್ವಿ ರೀ, ಆ ಕಡೆ ಹೊಡ್ಸಿಲ್ಲ. ಅಲ್ಲಿ ನೀವು ಡಿಫ್ರೆನ್ಸ್ ನೋಡಿ ಗೊತ್ತಾಗುತ್ತೆ ನಿಮ್ಗೆ ಆಲ್ರೆಡಿ ಹೆಂಗೈತೆ ಅಂತ ಹೇಳಿ.
ಹೌದು,
ನೀವು ಬೇರೆ ರೈತರಿಗೆ ಹೇಳಕ್ಕೆ ರೆಕಮೆಂಡ್ ಮಾಡ್ತೀರ,
ಹಾಂ, ಹೇಳ್ತೀವಿ ನೋಡಿರಿ, ಬೇರೆ ರೈತರಿಗೆ ಹಿಂಗೈತೆ ಹಿಂಗಿಲ್ಲ ಅಂತ ಹೇಳ್ತೀವಿ ರೀ.
ಹೇಳ್ತೀರಲ್ಲ ರೈತರು.
ಹಾಂ, ಹೇಳ್ತೀವಿ.
ನೀವು ಗಮನಿಸ್ಬೋದು, ಇದನ್ನ 2 ಕ್ಯಾನಿಗೆ ಕುಂದನ್ ಡೆಮೋ ಕೊಟ್ಟಿದ್ವಿ, ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ. ಇವರು ಬೇರೆ ರೈತರಿಗೆ ರೆಕಮೆಂಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಕುಂದನ್ನು ಇದರಲ್ಲಿ 7 ಕಾಂಪೋನೆಂಟ್ಸ್ ಇರುತ್ತೆ. ಹುಮಿಕ್ ಆ್ಯಸಿಡು, ಅಮಿನೋ ಆ್ಯಸಿಡು, ಆಮೇಲೆ ಆರ್ಗ್ಯಾನಿಕ್ ಕಾಂಪೋನೆಂಟ್ಸ್ ಇರುತ್ತೆ, ಮಯೋ ಇನೋಸಿಟಾಲ್ ಅಂತ ಇರುತ್ತೆ, ವಿಟಮಿನ್ ಇ, ವಿಟಮಿನ್ ಸಿ, ಒಂದು 7 ಕಾಂಪೋನೆಂಟ್ಸ್ ಇರುತ್ತೆ. ಇದರ ವೈಶಿಷ್ಟ್ಯ ಏನಂದರೆ, ಇದು 20 ದಿವಸದ ಒಳಗಡೆ ನೀವೇನಾದರೂ ಸ್ಪ್ರೇ ಮಾಡಿದರೆ ಬಿಳಿ ಬೇರುಗಳ ಸಂಖ್ಯೆ ಹಾಗೂ ದ್ವಿತೀಯ ಬೇರುಗಳ ಸಂಖ್ಯೆ ಹೆಚ್ಚಾಗುತ್ತೆ. ನಂತರ 20ರಿಂದ 30 ದಿವಸಗಳ, 35 ದಿವಸ, 40 ದಿವಸಗಳ ಒಳಗಡೆ ನೀವು ಸ್ಪ್ರೇ ಮಾಡಿದರೆ ಹೂಗಳ ಸಂಖ್ಯೆ ಜಾಸ್ತಿ ಜಾಸ್ತಿ ಆಗುತ್ತೆ. ಕಾಯಿ ಇರುವಾಗ ಇನಿಷಿಯಲಲ್ಲಿ ಕಾಯಿ ಚಿಕ್ಕದಿರುತ್ತೆ, ಇನ್ನು ಕಾಳು ಕಟ್ತಾ ಇರುತ್ತೆ. ಅವಾಗ ಏನಾದರೂ ಇದನ್ನು ಸ್ಪ್ರೇ ಮಾಡಿದರೆ ಕಾಳು ತುಂಬಿಕೊಂಡು ಕಾಳು ತೂಕ ಬರೋಕ್ಕೂ ಇದು ಕೆಲಸ ಮಾಡುತ್ತೆ. 3 ರೀತಿಯಲ್ಲಿ ಇದು ಕೆಲಸ ಮಾಡುತ್ತೆ. ಹಾಗೂ ನಿಮಗೆ ಮಳೆ ಆಗಲಿಲ್ಲ, ಇವಾಗ ಭೂಮಿಯಲ್ಲಿ ತೇವಾಂಶ ಕಡಿಮೆ ಇದ್ದರೆ ಆ ತೇವಾಂಶವನ್ನು ಹಿಡಿದಿಟ್ಕೊಳ್ಳಲು ಇದು ಸಹ ಕೆಲಸ ಮಾಡುತ್ತೆ. ನಂತರ ಸ್ಟ್ರೆಸ್ ಆಗುತ್ತೆ ಗಿಡಕ್ಕೆ, ವಾತಾವರಣದಿಂದ ಸ್ಟ್ರೆಸ್ ಅಂದರೆ ಏನಾಗುತ್ತೆ, ಈಗ ನೀರು ಕಡಿಮೆ, ಪೋಷಕಾಂಶಗಳು ಕಡಿಮೆ ಇದ್ದಾಗ ನೀರಿನ ಅಂಶ ಏನು ಹಿಡಿದಿಟ್ಕೊಂಡಾಗ ಆ ಗಿಡ ಸಂಪೂರ್ಣವಾಗಿ ನೀವೇನು ಪೋಷಕಾಂಶ ಬಳಸಿರ್ತೀರ ಅದನ್ನು ತಗೊಳ್ಳೋಕೆ ಇದು ಕೆಲಸ ಮಾಡುತ್ತೆ. ಈ ಬಿಳಿ ಬೇರುಗಳು ಏನು ಪೋಷಕಾಂಶಗಳನ್ನು ಹೀರ್ಕೊಳ್ತವೆ, ಆ ಬಿಳಿ ಬೇರುಗಳು ಹೆಚ್ಚಿಗೆ ಆಗೋದ್ರಿಂದ ಭೂಮಿಯಲ್ಲಿರುವ ಪೋಷಕಾಂಶಗಳನ್ನು ಗಿಡ ಹೀರಿಕೊಳ್ಳಲು ಸಹ ಇದು ಕೆಲಸ ಮಾಡುತ್ತೆ. ಆದ್ದರಿಂದ ಈ ಕುಂದನ್ ಬಳಸೋದ್ರಿಂದ ನೀವು 3 ರೀತಿಯ ಲಾಭ ಪಡ್ಕೊಳ್ಬೋದು. ಇದು ಕಿರಣ್ ಆಗ್ರೋ ಏಜೆನ್ಸಿ, ಕೊಪ್ಪಳ ಜಿಲ್ಲೆ, APMC ಎಣ್ಣೆ ಗೇಟ್ ಹತ್ರ ಇದೆ. ನೀವು ಅಲ್ಲಿ ಇದು ಸಿಗುತ್ತೆ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ನ ಆ್ಯಡ್ ಮಾಡಿರ್ತೀನಿ, ನೀವು ಅಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ ಮಹಾಬಲೇಶ್ವರಪ್ಪ.